ಕಲಬುರಗಿ ಗ್ರಾಮೀಣ ಶಾಸಕರಾದ ಬಸವರಾಜ ಮತ್ತಿಮೂಡ ಅವರ ನೇತೃತ್ವದಲ್ಲಿ ಈಶ್ವರ ಗೋಪಾಲ ರಾಠೋಡ್ ನಂದೂರ್ ಅವರು ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು.
ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿಜಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ನೆಚ್ಚಿನ ಶಾಸಕರಾದ ಬಸವರಾಜ್ ಮತ್ತಿಮೂಡ ಅವರಿಗೆ, ನೆಚ್ಚಿನ ಶಾಸಕರಾದ ಬಸವರಾಜ್ ಮತ್ತಿಮೂಡ ಅವರಿಗೆ.
ಇದೇ ಸಂದರ್ಭದಲ್ಲಿ ಶಾಂತಕುಮಾರ್ ಪಾಟೀಲ್ ನಂದೂರ್ ಅವರು ಮಾತನಾಡಿದರು.
ಇವತ್ತಿನ ದಿವಸ ನಮ್ಮ ಈ ಲೋಕಸಭಾ ಚುನಾವಣೆಯ ಅಂಗವಾಗಿ ನಾವು ಇವತ್ತಿನ ದಿವಸ ಒಂದುಗೂಡಿ ಕೆಲಸ ಮಾಡುವ ಸದುದ್ದೇಶದಿಂದ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ತತ್ವ ಸಿದ್ಧಾಂತಕ್ಕೆ ಅವರು ಮನಸೋತು ನಮ್ಮ ಈಶ್ವರ್ ಗೋಪಾಲ್ ರಾಠೋಡ್ ಅವರು ಇವತ್ತಿನ ದಿವಸ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರು ಈ ಒಂದು ಭಾರತೀಯ ಜನತಾ ಪಕ್ಷಕ್ಕೆ ಸೇರುವ ಸದುದ್ದೇಶ ಏನಂತಂದ್ರೆ, ನಮ್ಮ ಪಕ್ಷದ ಒಂದು ಸಿದ್ಧಾಂತ ತತ್ವಗಳನ್ನು ಮೆಚ್ಚಿ ಮತ್ತು ಮೋದಿಜಿಯವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡುವ ಮತ್ತು ಅವರ ಕೈ ಬಲಪಡಿಸುವ ಒಂದು ಉದ್ದೇಶದಿಂದ ಇವತ್ತಿನ ದಿವಸ ನಮ್ಮ ಈಶ್ವರ್ ಗೋಪಾಲ್ ರಾಠೋಡ್ ಅವರು ಈ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅದು ಅಲ್ಲದೆ ನಮ್ಮ ಗ್ರಾಮೀಣ ಮತಕ್ಷೇತ್ರದ ನಮ್ಮ ನೆಚ್ಚಿನ ಶಾಸಕರಾದಂಥ ಬಸವರಾಜ್ ಮತ್ತಿಮೂಡ ಅವರು ಮಾಡಿದಂಥ ಒಂದು ಕ್ಷೇತ್ರದ ವಿಕಾಸವನ್ನು ಮೆಚ್ಚಿ ನಮ್ಮ ಈ ನಮ್ಮ ಯುವ ಸ್ನೇಹಿತರಾದಂಥ ಈಶ್ವರ್ ರಾಠೋಡ್ ಅವರು ಮೊದಲು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ ಹೌದು, ಆದರೆ ಮಧ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಅವ್ಯವಸ್ಥೆಯನ್ನು ಕಂಡು ಮತ್ತೆ ಮರಳಿ ಗೂಡಿಗೆ ಬಂದಿರ್ತಾರೆ. ಅವರಿಗೆ ನಾವು ನಮ್ಮ ಪಕ್ಷದ ವತಿಯಿಂದ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ನಂತರ ಬಸವರಾಜ ಮತ್ತಿಮೂಡ್ ಅವರು ರೋಡ್ ಶೋ ಹಾಗೂ ಲೋಕಸಭೆ ಚುನಾವಣೆ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ಅವರ ಪರ ಮತ ಪ್ರಚಾರ ಮಾಡಿದರು. ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಪಾಟೀಲ್ ನಂದೂರ್, ಫೈಮ್ ಸಾಹೇಬ್, ಪ್ರಮೋದ್ ಪಾಟೀಲ್, ತಾಲೂಕು ಪಂಚಾಯಿತಿ ಸದಸ್ಯರು ರೇಣುಕಾಬಾಯಿ ಈಶ್ವರ್ ರಾಠೋಡ್, ಭೀಮಾಶಂಕರ ಹೂಗಾರ, ರಾಘು ಪೂಜಾರಿ, ಚಂದ್ರಶೇಖರ್ ರಾಠೋಡ್, ನಾಗರಾಜ ಕಲ್ಲಾ, ಬಸವರಾಜ್ ಪಾಳ, ಶರಣುಗೌಡ ನಂದೂರ್, ಬಿಕ್ಕುಸಿಂಗ್ ರಾಠೋಡ್, ಅರುಣ್ ರಾಠೋಡ್, ಲಕ್ಷ್ಮಣ್ ಕೆ ರಾಠೋಡ್, ಗುರುರಾಜ ಬಿಲಗುಂದಿ, ಶಿವಕುಮಾರ್ ಅಂಬಲಗಿ ಹಾಗೂ ಇನ್ನಿತರ ಕಾರ್ಯಕರ್ತರು ಭಾಗಿಯಾಗಿದ್ದರು.